ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಜಿಲ್ಲಾ ಪದಾಧಿಕಾರಿಗಳೇ, ತಾಲೂಕು ಪದಾಧಿಕಾರಿಗಳೇ, ಎಲ್ಲ ಕಾರ್ಯಕರ್ತ ಮುಖಂಡರುಗಳೇ, ಏನಿವತ್ತು ನಾವು ಸೇರಿದ್ದೀವಿ ಎಸ್ ಟಿ ಸಮುದಾಯ ಒಂದು ಸಮಾವೇಶ ಮಾಡಬೇಕು ಜಿಲ್ಲೆದು ಅಂತೇಳಿ ತಾವೆಲ್ಲ ಹಳ್ಳಿ ಕಡೆಯಿಂದ ದೂರ ದೂರಿಂದ ಬಂದಿದ್ದೀರಿ. ತಾವು ತಮ್ಮ ಗುರಿ ಒಂದೇ, ಈ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಿಸ್ಬೇಕು, ಮೋದಿ ಕೈ ಬಲಪಡಿಸ್ಬೇಕು ಅಂತ ತಾವೆಲ್ಲ ಬಂದಿದ್ದೀರಿ. ಖಂಡಿತ ಈ ಜಿಲ್ಲೆಯಿಂದ ಎನ್ ಡಿ ಎ ಅಭ್ಯರ್ಥಿ ಗೆಲ್ತಾರೆ. ಅತ್ಯಧಿಕ ಮತಗಳಿಂದ ನಾವೆಲ್ಲ ಸೇರಿ ಗೆಲ್ಲಿಸೋಣ, ಈ ಜಿಲ್ಲೆಯಿಂದ ಮೋದಿ ಕೈ ಬಲಪಡಿಸೋಣ ಅಂತೇಳಿ ತಮ್ಮೆಲ್ಲರ ಮುಖಾಂತರ ನಾನು ಹೇಳ್ತಾ ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇಲ್ಲಿ ತಾವೆಲ್ಲ ಪಾಪ ಬೆಳಗ್ಗೆಯಿಂದ ಬಂದು ಮೂರು ನಾವು ವಾರದಿಂದ ಪಾಪ ನಮ್ಮ ಎಸ್ ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ತಿಮ್ಮರಾಯಣ್ಣವರು ಸಮಾವೇಶ ಮಾಡಬೇಕು ಮಾಡಬೇಕು ಎಲ್ರಿಗೂ ಫೋನ್ಗಳು ಮಾಡ್ತಾ ಇದ್ದಾರೆ. ಪ್ರತಿದಿನಾನು ಬೆಳಗ್ಗೆ ಫೋನ್ ಮಾಡಿದ ತಕ್ಷಣ ಅದು ಹೆಂಗೆ ಮಾಡಬೇಕು, ಇದು ಹೆಂಗೆ ಮಾಡಬೇಕು ಅಂತೇಳಿ. ಈ ಮೂರು ದಿನ ಹಿಂದೆ ನಾನು ಜಿಲ್ಲಾ ಸಮಾವೇಶ ಮಾಡಿದೆ ಒ ಬಿ ಸಿದು. ಅವತ್ತು ಅಣ್ಣ ಬಂದಿದ್ದರು. ನಾನು ಬೇಗ ಮಾಡಬೇಕು ಮಾಡಬೇಕು ಅಂತೇಳಿ. ಅಣ್ಣ ಬೆಳಗ್ಗೆ ಎದ್ದಿದ್ರೆ ಪಾಪ ನಾವೇನಾದರೂ ಮಾಡಬೇಕು ಪಕ್ಷಕ್ಕೆ, ಅಭ್ಯರ್ಥಿ ನಮ್ಮದು ಒಂದಷ್ಟು ವೋಟ್ ಬೀಳಬೇಕು, ಗೆಲ್ಲೋದ್ರಲ್ಲಿ ನಮ್ಮದು ಒಂದು ಪಾತ್ರ ಇರಬೇಕು ಅಂತೇಳಿ ತಾವೆಲ್ಲ ಬಂದಿದ್ದೀರಿ. ಅದೇ ರೀತಿಯಲ್ಲಿ ತಾವೆಲ್ಲ ಇಲ್ಲಿ ಬಂದಿರೋಂಥ ಎಲ್ಲ ಕಾರ್ಯಕರ್ತರು ಸಾಮಾನ್ಯ ಕಾರ್ಯಕರ್ತರಲ್ಲ. ಕಮ್ಮಿ ಅಂತಂದ್ರೆ ಒಬ್ಬರ ಕೈಯಲ್ಲಿ ಇಪ್ಪತ್ತು ಓಟು ಮೂವತ್ತು ಓಟು ಹಾಕ್ಸೋಕಂತ ಶಕ್ತಿ ಇದೆ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ. ಅಂಥ ವ್ಯಕ್ತಿಗಳು ಇಲ್ಲಿ ಗಂಟ ಬಂದಿದ್ರು ತಾವು. ಈ ತಾವೆಲ್ಲನೂ ಹೋಗಿ ತಾವೆಲ್ಲ ಹೋಗಿ ಮೊದಲನೇದಾಗಿ ನಮ್ಮ ಚಿಹ್ನೆ ಯಾವುದು ಅಂತಂದ್ರೆ ತೆನೆ ಹೊತ್ತ ರೈತ ಮಹಿಳೆ. ದಯವಿಟ್ಟು ಇದೆಲ್ಲ ಜ್ಞಾಪಕ ಇಟ್ಕೋಬೇಕು. ನಾವೆಲ್ಲರೂ ಒಂದು ಸಿಂಬಲ್ ಪ್ರತಿಯೊಬ್ಬರು ಕೇಳ್ತಾರೆ. ನಾವೆಲ್ಲ ಬಿಜೆಪಿ ಶಾಲ್ ಹಾಕೊಂಡು ಹೋಗ್ತೀವಿ, ಜೆ ಡಿ ಎಸ್ ಶಾಲ್ ಹಾಕೊಂಡು ಹೋಗ್ತೀವಿ, ಸಿಂಬಲ್ ಕಮಲದ ಗುರ್ತಿದ್ಯಾ ಅಂತ ಕೇಳ್ತಾರೆ. ದಯವಿಟ್ಟು ನಾವೆಲ್ರಿಗೂ ಮನವರಿಕೆ ಮಾಡ್ಕೊಡ್ಬೇಕು. ತೆನೆ ಹೊತ್ತ ರೈತ ಮಹಿಳೆ ನಮ್ಮ ಸಿಂಬಲ್ ಈ ಸರಿ ಎನ್ ಡಿ ಅಭ್ಯರ್ಥಿ ಸೀರಿಯಲ್ ನಂಬರ್ ಎರಡು. ಪ್ರತಿಯೊಬ್ಬರು ಹೇಳ್ಬೇಕು, ಸೀರಿಯಲ್ ನಂಬರ್ ಎರಡು ತೆನೆ ಹೊತ್ತ ರೈತ ಮಹಿಳೆ ನಮ್ಮ ಸಿಂಬಲ್, ಎನ್ ಡಿ ಅಭ್ಯರ್ಥಿ ಎಂ ಮಲ್ಲೇಶ್ ಬಾಬು. ತಾವೆಲ್ಲರೂ ಗೆಲ್ಲಿಸ್ತೀರಿ, ಎಲ್ಲರೂ ಓಟ್ ಹಾಕಿ ಓಟ್ ಹಾಕ್ಸ್ತೀರಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.